ನಿರೂಪಕಿ ಅನುಶ್ರೀಗೆ ಕೂಡಿ ಬಂದಿದೆ ಕಂಕಣ ಭಾಗ್ಯ. ಅಭಿಮಾನಿಗಳಿಗೆ ಖ್ಯಾತ ಆಂಕರ್ ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಆಗಸ್ಟ್ನಲ್ಲಿ ಹಸೆಮಣೆ ಏರ್ಲಿದ್ದಾರಂತೆ ನಿರೂಪಕಿ ಅನುಶ್ರೀ. ಖ್ಯಾತ ಆಂಕರ್ ಅನುಶ್ರೀ ಅವರ ಅಭಿಮಾನಿಗಳಿಗೆ ಸಿಹಿ ಸುದ್ದಿ. ಹಸೆಮಣೆ ಏರ್ಲಿದ್ದಾರಂತೆ ನಿರೂಪಕಿ ಅನುಶ್ರೀ. ಕೂರ್ಗ್ ಮೂಲದ ಉದ್ಯಮಿಯ ಜೊತೆ ಮದುವೆ ಆಗಲಿದ್ದಾರೆ. ಫ್ಯಾಮಿಲಿ ನೋಡಿದ ಹುಡುಗನ ಜೊತೆಗೆ ಮದುವೆ ಅಂತೆ. ಬೆಂಗಳೂರಿನಲ್ಲಿ ನಡೆಯಲಿದೆ ಅನುಶ್ರೀ ಮ್ಯಾರೇಜ್. ಅನುಶ್ರೀ ರೋಷನ್ ಮದುವೆಗಾಗಿ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ನೆಕ್ಸ್ಟ್ ಮಂತು ಅವರ ಮದುವೆ ಅಂತೆ, ಬೆಂಗಳೂರಿನಲ್ಲಂತೆ. ಕೂರ್ಗ್ನ ಉದ್ಯಮಿ ರೋಷನ್ ಎಂಬಾತನ ಜೊತೆ ಅನುಶ್ರೀ ಹಸಮಣೆಯನ್ನ ಏರ್ಲಿದ್ದಾರೆ.